ಗೊಂದಲ ಮಾಡೋದಕ್ಕೆ ಗೊಂದಲ ಸೃಷ್ಟಿ ಮಾಡೋದಕ್ಕೆ ನಾವು ನಾವು ಒಂದು ಎನ್ಕ್ವೈರಿ ಕಮಿಷನ್ ಅನ್ನ ನೇಮಣಿಕೆ ಆಗಿರ್ತಕ್ಕಂಥದ್ದು ಯಾವುದೇ ವಿರೋಧ ಪಕ್ಷದವರಾಗಿದ್ರೆ ಅದರ ಸ್ವಾಗತಿಸಬೇಕಾಗಿತ್ತು ಆ ಸ್ವಾಗತಿಸೋದನ್ನ ಬಿಟ್ಟು ಅದೇ ವಿಷಯವನ್ನು ತೆಗೆದುಕೊಂಡು ಗಲಾಟೆ ಮಾಡುದು ಎಂಟ್ ಮೋಷನ್ ನಾನು ನೋಡಿದೆ

ಇನ್ಕ್ವೈರಿ ಕಮಿಷನ್ ಆಗಿರ್ತೀವಿ ಮಾಡ್ಬೇಕು ಅವ್ರು ಮಾಡ್ತಾರೆ ಸುರೇಶ್ ಅವರು ಹೇಳಿದ್ದಾರೆ ನಾನೆಲ್ಲ ನನ್ನ ಹತ್ರ ದಾಖಲೆ ಇದೆ ನಾನು

ಬದಿ ಗೊತ್ತಿತ್ತು ತಗೊಂಡ್ರೆ ನೋಡಿ ಇದ್ದಾರೆ ಅವರು ಅವರು ಸಮರ್ಥರಿದ್ದಾರೆ ಮಾಡೋ ಅಂತದ್ಕೆ ಅದ್ ಏನೇನಿದೆಯೋ ನಮ್ಮ ಹತ್ರ ದಾಖಲೆ ಇದೆ ಅಂತಾರೆ ಸಮರ್ಥರಿದ್ದಾರೆ ಮಾಡಕ್ಕೆ ಒಂದು ಅಲ್ಟಿಮೇಟ್ ಆಗಿ ಎಲ್ಲ ಚಿನ್ನ ಪತ್ರಿಕೆಯಲ್ಲಿ ಮೀಡಿಯಾದಲ್ಲಿ ಇದೇ ಬರ್ತಾ ಇದ್ರೆ ಎಲ್ಲಿ ಯಾವ್ದೇನೆ ನೀವ್ ಹೇಳ್ದಂಗೆ ಹೇಳಿ ಯಾವ್ದೋ ಒಂದು ಆಯೋಗ ಮಾಡ್ಬಿಟ್ರೆ ಅದು ತೀರ್ಪತ್ತೆ ಇರೋದ್ ಏನ್ಕೆ ಬಗ್ಗೆ ಚರ್ಚೆ ಮಾಡಿ ಈಗ ತಾವು ಕೂಡ ಹೇಳಿದ್ದೀರಿ ವಿಚಾರವು ದಯವಿಟ್ಟು ನನಗೊಂದು ಅವಕಾಶ ಕೊಡಿ ಇಬ್ಬರು ಕೂಡ ಸ್ವಲ್ಪ ಕೂತ್ಕೊಳ್ಳಿ ಸ್ವಲ್ಪ ನನಗೊಂದು ಸುರೇಶ್ ಒನ್ ಸೆಕೆಂಡ್ ಅಲ್ಲ ನನಗೊಂದು ನಿಮಿಷ ಟೈಮ್ ಕೊಡಿ ಬೇಡ ಸುರೇಶ್ ಆಯ್ತು ಇಲ್ಲ ಅವರು

ಒಬ್ಬರ ಮೇಲೆ ಟಾರ್ಗೆಟ್ ಮಾಡೋದಲ್ಲ ಎಲ್ಲ ಸುರೇಶ್ ಅವ್ರೆ ಆಯ್ತು ಒಂದ್ ಸೆಕೆಂಡ್ ಬಿಜೆಪಿ ನನಗೂ ಅವಕಾಶ ಕೊಡ್ಬೇಕು ಬರೀ ಸೆಕೆಂಡ್ ಅವ್ರೆ ಎತ್ನಲ್ ಅವ್ರೆ